ಆಮವಾತ, ಇದನ್ನ asio arthritis ಅಂತ ಕರೀತಾರೆ. ಮೇಜರ್ ಜಾಯಿಂಟ್ಸ್ ಮೇಲೆ ಇದರ ಪ್ರಭಾವ ಹೆಚ್ಚಾಗಿ ಕಾಣಿಸ್ತದೆ. ಸೊಂಟ, ಕುತ್ತಿಗೆ, ಮೊಣಕಾಲು ಇನ್ಫ್ಲಮೇಷನ್ ಆಗುತ್ತೆ, ಬಲ್ಜ್ ಆಗಿದೆ, ಸ್ಲಿಪ್ ಆಗಿದೆ ಅಂತ ಹೇಳ್ತಾರೆ. ಕೆಲವೊಮ್ಮೆ ಸ್ಪಾಂಡಿಲೈಟಿಸ್ ಆಗಿದೆ ಅಂತ ಹೇಳ್ತಾರೆ. ಈ ಆಸ್ಟಿಯೋ arthritis ನಿಂದ ಸೊಂಟ ನೋವು, ಮೊಣಕಾಲು ನೋವು, ಕುತ್ತಿಗೆ ನೋವು ಏನಾದ್ರು ಬಂದ್ರೆ ಖಾರ, ಮೂರು ಖಾರದ ಪದಾರ್ಥಗಳ ಸೇವನೆ, ಅದನ್ನ ತ್ರಿಕಟು ಔಷಧಿ, ತ್ರಿಕಟು ಚೂರ್ಣ ಅಂತ ಹೇಳಿ ಆಯುರ್ವೇದದಲ್ಲಿ ನಾವು ಕಾಣಬಹುದು. ತುಂಬಾ ಜಾಸ್ತಿ ಆಗಿತ್ತು ಅಂತ ಹೇಳಿದ್ರೆ ಅದು ನಮ್ಮ ಜೀವನವನ್ನೇ ನಾಶ ಮಾಡುತ್ತೆ. ಮೊಣಕಾಲು ಚೆನ್ನಾಗಿಲ್ಲ ಅಂದ್ರೆ, ಸೊಂಟ ಚೆನ್ನಾಗಿಲ್ಲ ಅಂದ್ರೆ ನಡಿಲಿಕ್ಕೂ ಆಗೋದಿಲ್ಲ, ಕೂರ್ಲಿಕ್ಕೂ ಆಗೋದಿಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಆಮವಾತ ಅನ್ನೋದರ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದನ್ನ asio arthritis ಅಂತ ಕರೀತಾರೆ. ಮುಖ್ಯವಾಗಿ ಈ ಸಮಸ್ಯೆ ಬಂದಿದೆ ಅಂತ ಹೇಳಿದ್ರೆ ನಮ್ಮ ಮೇಜರ್ ಜಾಯಿಂಟ್ಸ್ ಮೇಲೆ ಇದರ ಪ್ರಭಾವ ಹೆಚ್ಚಾಗಿ ಕಾಣಿಸ್ತದೆ. ಸೊಂಟ, ಕುತ್ತಿಗೆ, ಮೊಣಕಾಲು ಈ ಭಾಗದಲ್ಲಿ ಏನಾಗ್ತದೆ, ಡಿಜನರೇಷನ್ ಆಗ್ತದೆ, ಇನ್ಫ್ಲಮೇಷನ್ ಆಗುತ್ತೆ, ಹಾಗೂ ಅಲ್ಲಿ ಏನಾಗ್ತದೆ, ಬ್ಲಾಕೇಜಸ್ಗಳು ಕೂಡ ಹೆಚ್ಚಾಗಿ ಆಗ್ತವೆ. ಉರಿಯೂತ, ಆಮೇಲೆ ಸವಕಳಿ, ಆಮೇಲೆ ಈ ಒತ್ತಡಗಳು, ಬ್ಲಾಕೇಜಸ್ ಅಂದರೆ ತಡೆಗಳು, ಈ ಒಂದು ಸಮಸ್ಯೆಗಳು ಈ ಆಮವಾತದಿಂದ ಹೆಚ್ಚಾಗಿ ನಮ್ಮ ಶರೀರದಲ್ಲಿ ಸೃಷ್ಟಿಯಾಗ್ತವೆ. ಇದರಿಂದ ಏನಾಗುತ್ತೆ, ಮೊಣಕಾಲಿನ ಸಮಸ್ಯೆಗೆ ಆ ಒಂದು ಪರಿಹಾರ ಅಂತ ಹೇಳಿ ಆಪರೇಷನ್ ಅಂತ ಹೇಳ್ತಾರೆ. ಮೊಣಕಾಲು ಸವಿತಾ ಇದೆ, ಬೆನ್ನು ಮೂಳೆ ಜರುಗಿದೆ, ಬಲ್ಜ್ ಆಗಿದೆ, ಸ್ಲಿಪ್ ಆಗಿದೆ ಅಂತ ಹೇಳ್ತಾರೆ. ಕೆಲವೊಮ್ಮೆ ಸ್ಪಾಂಡಿಲೈಟಿಸ್ ಆಗಿದೆ ಅಂತ ಹೇಳ್ತಾರೆ. ಹೀಗೆ ಇವುಗಳ ಚಿಕಿತ್ಸೆ ಅಂತ ಹೇಳಿ ಆಪರೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನಮ್ಮ ಶರೀರದಲ್ಲಿ ಲೆಕ್ಕ ಹಾಕಿ ಮುಖ್ಯವಾಗಿ ಹೆಚ್ಚು ಭಾರವನ್ನು ಹೊರುವ ಜಾಯಿಂಟ್ಸ್ ಅಂದ್ರೆ ನಮ್ಮ ಸೊಂಟದ ಒಂದು ಕೀಲುಗಳು ಮತ್ತು ಮೊಣಕಾಲಿನ ಕೀಲುಗಳು. ಇಲ್ಲೇ ನಾವು ಆಪರೇಷನ್ ಮಾಡಿದ್ರೆ, ಕೃತಕವಾದ ಆ ಒಂದು ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ನಾವು ಅದರಿಂದ ಶಾಶ್ವತವಾಗಿ ಆರೋಗ್ಯವಾಗಿರ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಈ ಆಸ್ಟಿಯೋ arthritis ಸೊಂಟ ನೋವು, ಮೊಣಕಾಲು ನೋವು, ಕುತ್ತಿಗೆ ನೋವು ಏನಾದ್ರು ಬಂದ್ರೆ ಅಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿದ್ದಷ್ಟೇ ಆಮ ವಾತ ಅಂತ ಹೇಳ್ತಾರೆ. ಆಮ ಅಂದ್ರೆ ಟಾಕ್ಸಿನ್ ಅಂತ ಅರ್ಥ. ಆ ಕೆಟ್ಟ ವಾತ ಅಲ್ಲಿ ಸಂಗ್ರಹಣೆ ಆಗಿ ಇಷ್ಟೆಲ್ಲ ಸಮಸ್ಯೆಗಳನ್ನ ಮಾಡಿರುತ್ತೆ. ಅದಕ್ಕೆ ನಮ್ಮ ಆಯುರ್ವೇದದಲ್ಲಿ ಏನ್ ಚಿಕಿತ್ಸೆ ಅಂತ ಹೇಳಿದ್ರೆ ಆಮ ಪಾಚಕ ಚಿಕಿತ್ಸೆ. ಅಂದ್ರೆ ಆಮವನ್ನ ಜೀರ್ಣ ಮಾಡುವ ಚಿಕಿತ್ಸೆಯಿಂದ ಇಂತಹ ಸಮಸ್ಯೆಗಳಿಗೆ ಪರಿಪೂರ್ಣ ಪರಿಹಾರವನ್ನ ಒದಗಿಸಬಹುದು. ಒಂದಿಷ್ಟು ಮನೆ ಮದ್ದುಗಳನ್ನ ನೀವು ಮನೇಲೇ ಮಾಡ್ಕೊಳ್ಳಿ. ಶುಂಠಿ ನೂರು ಗ್ರಾಮ್, ಕಾಳುಮೆಣಸು ನೂರು ಗ್ರಾಮ್, ಆಮೇಲೆ ಹಿಪ್ಪಲಿ ಅಂತ ಬರ್ತದೆ, ಅದನ್ನ ಪಿಪ್ಪಲಿ ಅಂತ ಕರೀತಾರೆ, ಗ್ರಂಥಿಗೆ ಅಂಗಡಿ ಸಿಗುತ್ತೆ, ಅದೊಂದು ನೂರು ಗ್ರಾಮ್. ಇವೆಲ್ಲ ನೂರು ನೂರು ಗ್ರಾಮ್ ಸೇರಿಸಿ ಪೌಡರ್ ಮಾಡಿಟ್ಕೊಳ್ಳಿ. ಈ ಮೂರು ಖಾರದ ಪದಾರ್ಥಗಳೇ. ಅದಕ್ಕೆ ಇದರ ಚೂರ್ಣನೂ ಕೂಡ ಸಿಗುತ್ತೆ, ಅದನ್ನ ತ್ರಿಕಟು ಅಂತ ಕರೀತಾರೆ. ತ್ರಿ ಅಂದ್ರೆ ಮೂರು, ಕಟು ಅಂದ್ರೆ ಖಾರ. ಮೂರು ಖಾರದ ಪದಾರ್ಥಗಳ ಸೇವನೆ ಸೇರಿಸಿದಾಗ ಅದನ್ನ ತ್ರಿಕಟು ಔಷಧಿ, ತ್ರಿಕಟು ಚೂರ್ಣ ಅಂತ ಹೇಳಿ ಆಯುರ್ವೇದದಲ್ಲಿ ನಾವು ಕಾಣಬಹುದು. ಅಂತಹ ತ್ರಿಕಟು ಚೂರ್ಣವನ್ನ ನೀವು ಮನೇಲೇ ಮಾಡ್ಕೊಳ್ಬಹುದು. ಕಾಳುಮೆಣಸು, ಶುಂಠಿ ಮತ್ತೆ ಹಿಪ್ಪಲಿ ಈ ಮೂರನ್ನು ಹಾಕಿ, ಇದು the best ಆಮ ಪಾಚಕವಾಗಿ ಕೆಲಸ ಮಾಡುತ್ತೆ. ಇದರಿಂದ ಆಮ ಜೀರ್ಣ ಆಗುತ್ತೆ. ಫ್ರಮ್ the root ನಮ್ಮ ಸೊಂಟ ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಕತ್ತು ನೋವಾಗಿರ್ಬೋದು ಗುಣ ಆಗ್ತಾ ಬರ್ತದೆ. ಅದು ಆಮವಾತನೇ ಆಗಿರ್ಬೇಕು. ಮತ್ತೆ ವಾತದಲ್ಲಿ ಹಲವಾರು ಪ್ರಕಾರ ಇದ್ದಾವೆ. ಬೇರೆ ಬೇರೆ ವಾತದ ಸಮಸ್ಯೆಗೆ ಬೇರೆ ಬೇರೆ ಸಮಸ್ಯೆಗೆ ಪರಿಹಾರ. asio arthritis ಅಂತ ಹೇಳ್ತಾರೆ ಮಾಡರ್ನ್ ಮೆಡಿಕಲ್ ಸೈನ್ಸ್ ಅಲ್ಲಿ. ನಮ್ಮ ಆಯುರ್ವೇದದಲ್ಲಿ ಆಮವಾತ ಅಂತ ಕರೀತಾರೆ. ಅದಕ್ಕೆ ತ್ರಿಕಟು ಒಳ್ಳೆಯ ಪರಿಹಾರ. ಒಂದು ಚಮಚ ತ್ರಿಕಟು ಚೂರ್ಣವನ್ನ ಒಂದು ಚಮಚ ಜೇನು ಅಥವಾ ಹಸುವಿನ ತುಪ್ಪದೊಂದಿಗೆ ಬೆರೆಸಿ, ಪಿತ್ತ ಇರೋರು ಹಸುವಿನ ತುಪ್ಪ ಬಳಸಿ, ಕಫ ಹೆಚ್ಚಿರೋರು ಈ ಜೇನನ್ನು ಬಳಸಿ, ಅದನ್ನ ಮಿಶ್ರಣ ಮಾಡಿ ಬೆಳಗ್ಗೆ ಸಂಜೆ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಕಂಪ್ಲೀಟ್ ಆಗಿ ಆ ವಾತದ ಸಮಸ್ಯೆಯಿಂದ ಪರಿಹಾರವನ್ನು ಕಂಡುಕೊಳ್ಳೋದು. ಪ್ರಾರಂಭಿಕ ಹಂತದಲ್ಲಿದ್ರೆ. ತುಂಬಾ ಜಾಸ್ತಿ ಆಗಿತ್ತು ಅಂತ ಹೇಳಿದ್ರೆ ಅದಕ್ಕೆ ಆಯುರ್ವೇದದ ಪಂಚಕರ್ಮ ಚಿಕಿತ್ಸೆಗಳನ್ನ, ಬಸ್ತಿ ಕರ್ಮ ಚಿಕಿತ್ಸೆಯನ್ನ, ವಿರೇಚನ ಆದಿ ಚಿಕಿತ್ಸೆಗಳನ್ನ ತೆಗೆದುಕೊಳ್ಳಬೇಕಾಗ್ತದೆ. ಇಲ್ಲ ಅಂದ್ರೆ ಅದು ನಮ್ಮ ಜೀವನವನ್ನೇ ನಾಶ ಮಾಡುತ್ತೆ. ಮೊಣಕಾಲು ಚೆನ್ನಾಗಿಲ್ಲ ಅಂದ್ರೆ, ಸೊಂಟ ಚೆನ್ನಾಗಿಲ್ಲ ಅಂದ್ರೆ ನಾವು ನಡಿಲಿಕ್ಕೂ ಆಗೋದಿಲ್ಲ, ಕೂರ್ಲಿಕ್ಕೂ ಆಗೋದಿಲ್ಲ. ಬೆಡ್ ರಿಡನ್ ಆದಾಗ ನಮ್ಮ ಮಲಮೂತ್ರಗಳನ್ನ ಬೇರೆಯವರು ಸ್ವಚ್ಛ ಮಾಡ್ಲಿಕ್ಕೆ ಅವರಿಗೂ ಹಿಂಸೆ, ಮಾಡಿಸ್ಕೊಳ್ಳೋರಿಗೆ ನಮಗೂ ಹಿಂಸೆ. ಅದಕ್ಕೆ ಸೊಂಟ ನೋವಾಗ್ಲಿ, ಮಂಡಿ ನೋವಾಗ್ಲಿ, ಕುತ್ತಿಗೆ ನೋವಾಗ್ಲಿ ಯಾವತ್ತೂ ಇವನ್ನ ಹೆಚ್ಚಾಗಿ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಬಹಳ ಮುಖ್ಯವಾಗಿರ್ತಕ್ಕಂಥ ಆಧಾರ ಸ್ತಂಭಗಳಿವು ಶರೀರಕ್ಕೆ. ಇವುಗಳಿಗೆ ಸಮಸ್ಯೆ ಬಂದಾಗ ಈ ಮನೆ ಮದ್ದನ್ನು ಮಾಡ್ಕೊಳ್ಳಿ. ಜೊತೆಗೆ ಹೊಟ್ಟೆ ಶುದ್ಧವಾಗಿರಬೇಕು ಅಂದ್ರೆ ಒಂದ್ ನಾಲ್ಕು ಚಮಚ ಹರಳೆಣ್ಣೆಯನ್ನ ಸೇವನೆ ಮಾಡಬೇಕು. ಅದು ಆಮಪಾಚಕವಾಗಿ ಅದು ಕೂಡ ಕೆಲಸ ಮಾಡುತ್ತೆ.
ಅದು ಅಲ್ಲಿ ಏನಾದರೂ ಟಿಶ್ಯೂಗಳ ಡ್ಯಾಮೇಜ್ ಆಗಿದ್ರೆ ಅದನ್ನು ಕೂಡ ರೀಗ್ರೋತ್ ಮಾಡುವ ಶಕ್ತಿಯನ್ನ ಹೊಂದಿದೆ. ಅದಕ್ಕೆ ತ್ರಿಕಟು ಚೂರ್ಣ ಜೊತೆಗೆ ರಾತ್ರಿ ಮಲಗಬೇಕಾದ್ರೆ ಹರಳೆಣ್ಣೆ ಒಂದ್ ಎರಡರಿಂದ ನಾಲ್ಕು ಚಮಚ, ಒಂದು ಅರ್ಧ ಗ್ಲಾಸ್ ಅಥವಾ ಒಂದು ಗ್ಲಾಸ್ ಹಾಲು ಅಥವಾ ಬಿಸಿನೀರಿನಲ್ಲಿ ಸೇವನೆ ಮಾಡ್ಬೋದು. ಇದಿಷ್ಟು ಮಾಡಿದ್ರೆ ನಿಮ್ಮ ಆಮವಾತದ ಸಮಸ್ಯೆ ಪ್ರಾರಂಭಿಕ ಹಂತದಲ್ಲಿದ್ದರೆ ಒಂದ್ ಎರಡು ಮೂರು ತಿಂಗಳಲ್ಲಿ ಮನೆಯಲ್ಲೇ ಗುಣವಾಗ್ತದೆ. ತುಂಬಾ ವೃದ್ಧಿಯಾಗಿತ್ತು ಅಂದ್ರೆ ಅದಕ್ಕೆ ಚಾನ್ಸ್ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ನುರಿತ ಆಯುರ್ವೇದ ವೈದ್ಯರ ಹತ್ರ ಸರಿಯಾಗಿ ನೀವು ಕನ್ಸಲ್ಟ್ ಮಾಡಿ ಅದಕ್ಕೆ ಪಂಚಕರ್ಮ ಚಿಕಿತ್ಸೆಯನ್ನ, ವಿಷಮುಕ್ತ ಪಂಚಕರ್ಮ ಚಿಕಿತ್ಸೆ ಅಂತ ನಾವು ಹೇಳ್ತೇವೆ ಅದಕ್ಕೆ, ಅಂತಹ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವುದರ ಮೂಲಕ ನಿಮ್ಮ ಆ ಸಂಧಿವಾತ ಅರ್ಥಾತ್ ಆಸ್ಟಿಯೋ ಅರ್ಥರೈಟಿಸಿನ ಸಮಸ್ಯೆಯಿಂದ ತಾವು ಪಾರಾಗ್ಬೋದು. ಆದ್ಮೇಲೆ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ತಮ್ಮ ಪ್ರೀತಿ ಬೆಂಬಲನೇ ನಮಗೆ ಶಕ್ತಿ. ನಾವು ಈ ವಿಚಾರವನ್ನ ಎಲ್ಲೆಡೆ ಹರಡುವ ಆಸೆಯನ್ನು ಹೊಂದಿದ್ದೇವೆ. ಅದು ನಿಮ್ಮ ಕೈಯಲ್ಲಿ ಸಾಧ್ಯ. ಈ ವಿಡಿಯೋ ಶೇರ್ ಮಾಡಿದ್ರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನೂರಾರು ಜನರಿಗೆ, ಸಾವಿರಾರು ಜನರಿಗೆ, ಆ, ಲಕ್ಷಾಂತರ ಜನರಿಗೆ ನಾವು ಇದನ್ನು ತಲುಪಿಸ್ಬೋದು. ಒಳ್ಳೆ ವಿಚಾರವನ್ನ ಹರಡಿದ್ರೆ ನಮಗೂ ಪುಣ್ಯ ಬರುತ್ತೆ. ಅದಕ್ಕೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಮತ್ತೆ ವಿನಂತಿ ಮಾಡ್ಕೊಳ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮಗೇನಾದರೂ ಯೋಗ ಆಧ್ಯಾತ್ಮಿಕ ವಿಚಾರಗಳನ್ನು ಕಲಿಬೇಕು ಅಂತ ಆಸಕ್ತಿ ಇದ್ರೆ ನಮ್ಮ ಆಶ್ರಮದಲ್ಲಿ ಐದು ದಿವಸದ ಶಿಬಿರ ಇರ್ತದೆ, ಆರೋಗ್ಯವಾಗಿ ಬದುಕುವ ಸಹಜ ಜೀವನ ಯೋಗ ಅಂತೇಳಿ. ಅಲ್ಲಿ ಯೋಗದ ಬಗ್ಗೆ, ಆಹಾರ ಪದ್ಧತಿ ಬಗ್ಗೆ ತಿಳಿಸಿಕೊಡ್ತೇವೆ. ತಾವು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.